DCC ಬ್ಯಾಂಕಲ್ಲಿ ಸೋತ್ವಿ, ಕರೆಕ್ಟಾ? ಏನಪ್ಪ, DCC ಬ್ಯಾಂಕಲ್ಲಿ ಮುಲ್ಬಾಗಿಲಿಂದ 2 ಕಂಟೆಸ್ಟ್ ಮಾಡಿದ್ವಿ ನಾವು. ಒಂದು ಸರ್ವಜ್ಞಗೌಡರು ಕಂಟೆಸ್ಟ್ ಮಾಡಿದ್ರು, ಒಂದು ನಾನು ಕಂಟೆಸ್ಟ್ ಮಾಡಿದ್ದೆ. ನಾನು ಇನಾಮನೆಸ್ ಆಯ್ತು ನಂದು TAPSMS 9 vote ಇದ್ದಿದ್ದು, ನಾನು ಇನಾಮನೆಸ್ ಆದೆ. ಅವರು ಸೋತರು, ಒಂದೇ ಓಟಲ್ಲಿ ಸೋತರು. ತಿರ್ಗಾ ಏನು ಮಾಡಿದ್ವಿ, ಡೈರಿಗೆ ಇದು ಮಾಡಿದ್ವಿ. ಡೈರಿಗಾದ್ರೂ ಸೋತರು. ಡೈರಿಗಾದಾಗ 100% ಅವ್ರು ಸೋಲುವಂಥ ಕ್ಯಾಂಡಿಡೇಟ್ ಎಲ್ಲ ಗೆಲ್ತಾ ಇದ್ರು. ಅದರಲ್ಲೂ ನಮ್ಮೂರ್ದು ಕೆಲವೊಂದು ಕೈವಾಡ ಇದೆ, ಆ ಕೈವಾಡದಿಂದ ಸೋತಿದ್ದಾರೆ. ಪರವಾಗಿಲ್ಲ, ಸಂತೋಷ. ಸೋಲು ಗೆಲುವು ಇದ್ದೇ ಇರುತ್ತೆ, ಅದೇನು ಕಾಮನ್ ಆಗಿರುತ್ತೆ. ಸೋಲು ಗೆಲುವು ಅನ್ನೋದು ಕಾಮನ್ ಆಗಿರ್ತದೆ.
ವಿಶಾಲವಾದ ಹೊಸ Shri Venu TVS showroom Kolar bypass Maruti Nexa car showroom ಪಕ್ಕ ಕಿಯಾ ಶೋರೂಮ್ ಎದುರು ಪ್ರಾರಂಭವಾಗಿದೆ. ಬುಕಿಂಗ್ ಆಫರ್ಸ್ ಮತ್ತು ಸರ್ವಿಸ್ಗಾಗಿ ಕೂಡಲೇ ಸಂಪರ್ಕಿಸಿ 9986833899.
ಆದರೆ ಇನ್ನು ಮೇಲೆ ಆದರೂ Mulbagal ತಾಲೂಕಲ್ಲಿ ಪಾರ್ಟಿ ಕಟ್ಟಬೇಕಾಗಿಲ್ಲ. ನಾವು ಕಟ್ಟಿರೋದನ್ನು ಉಳಿಸ್ಕೊಂಡ್ರೆ ಸಾಕು, ಕಟ್ಟಿರೋದನ್ನು ಉಳಿಸ್ಕೊಂಡ್ರೆ ಸಾಕು. ಎಕ್ಸ್ಟ್ರಾ ಏನು ಮಾಡಬೇಕಾಗಿಲ್ಲ, ಎಕ್ಸ್ಟ್ರಾ ಏನು ಮಾಡಬೇಕಾಗಿಲ್ಲ. 2000 ನಾವು ಎಷ್ಟು 21, 22 ಗ್ರಾಮ ಪಂಚಾಯತ್ ಎಲೆಕ್ಷನ್ಸ್ ಬಂದಿದೆ. ಯಾವಾಗ ಅದು ಗ್ರಾಮ ಪಂಚಾಯತ್ ಎಲೆಕ್ಷನ್ಸ್? ಆವತ್ತು ನೀವೆಲ್ಲರೂ ಸೇರಿ ಗ್ರಾಮ ಪಂಚಾಯತಿ ಎಲೆಕ್ಷನ್ ಮಾಡಿದ್ವಿ ನಾವು. ಇಂಡಿಪೆಂಡೆಂಟ್ ಆಗಿ ಮಾಡ್ಬೇಕಂತ ನಾನು ಬಿಜೆಪಿ ಮಾಡಿದ್ದೆ ಸಪೋರ್ಟ್. ಇಂಡಿಪೆಂಡೆಂಟ್ 24 ಪಂಚಾಯತಿ ಅಧ್ಯಕ್ಷರು ಮಾಡ್ಕೊಂಡು ಇಂಡಿಪೆಂಡೆಂಟ್ ಆಗಿ 24 ಏನು ಅಕ್ಷರಣ ಮಾಡ್ದೋ ಇಲ್ವಾ? ಏನಪ್ಪ ಸರ್ವಜ್ಞಗೌಡ ರಾಜಣ್ಣ ಮಾಡ್ದೋ ಇಲ್ಲ? ಏನ 24 ಪಂಚಾಯತಿ ಮಾಡಿ 22 ಚೇರ್ಮನ್, 2 ಎಕ್ಸ್ಟ್ರಾ ವೈಸ್ ಪ್ರೆಸಿಡೆಂಟ್ ಕ್ಯಾಟಗರೀಸ್ ಅಲ್ಲಿ ಹೋಯ್ತು. ಯಾಕೆ ಗೆಲ್ಲಕ್ಕಾಗಿಲ್ವಾ? ಇಂಡಿಪೆಂಡೆಂಟ್ ಆಗಿ ಮುನ್ಸಿಪಾಲಿಟಿ ಮಾಡ್ಕೊಂಡಿಲ್ವಾ? ಯಾಕೆ 6 ಜಿಲ್ಲಾ ಪಂಚಾಯತಿ ಗೆದ್ದಿಲ್ವಾ ನಾವು? ಇಷ್ಟೆಲ್ಲ ಮಾಡಿಲ್ವಾ ನಾವು? ಎಲ್ಲಿ ಕಾಂಗ್ರೆಸ್ ಪಕ್ಷ ಗಟ್ಟಿಯಾಗಿದೆ, ಇಲ್ಲ ಅಂತ ನೀವು ಅನ್ಕೋಬೇಡ್ರಿ, ಗಟ್ಟಿಯಾಗಿದೆ. ಅದನ್ನು ಕಾಪಾಡ್ಕೊಂಡ್ರೆ ಸಾಕು, ನಾವು ಅದನ್ನು ಕಾಪಾಡ್ಕೊಂಡ್ರೆ ಸಾಕು. ಖಂಡಿತವಾಗ್ಲೂ ನಾಮಿನೀಸು ನಾವೇನು ಕೊಟ್ಟಿದ್ವಿ ಮೊದಲು, ನೀಲ್ಕಂಠನವರು ಅಮ್ಮಣ್ಣನವರು ತೀರ್ಮಾನ ಮಾಡಿ ಏನು ಕೊಟ್ಟಿದ್ರು ಅವತ್ತು ನಾಮಿನಿಗಳು, ಆ ನಾಮಿನಿಗಳು ಇನ್ನೂ ಯಾವುದೂ ಆಗಿಲ್ಲ. ಒಂದು ಕೆಲವೊಂದು ದರ್ಖಾಸ್ತು ಕಂಪ್ನಿಗೆ ಮಾತ್ರ ಆಯಿತು. ಅದನ್ನು ಇಷ್ಟೊತ್ತಿಗೆ ಆಗ್ಬೇಕಾಗಿತ್ತು. ಏನ್ ಮಾಡೋದು, ನಿಮ್ದಾಗಿ ನಮ್ದೇ ಆಗಿಲ್ಲ, ಕೋಲಾರದೇ ಆಗಿಲ್ಲ, ಇನ್ನ ಕೋಲಾರದೇ ಆಗಿಲ್ಲ ಅಂತಂದ್ರೆ ಪಾರ್ಟಿನಲ್ಲಿ ಏನೋ ಡಿಸ್ಕಷನ್ ಇಟ್ಕೊಂಡ್ಬಿಟ್ಟವ್ರೆ ಅದನ್ನ. ಅದರಿಂದ ಅದನ್ನ ಕೂಡಲೇ ಅದನ್ನೆಲ್ಲ ಮಾಡ್ತೀವಿ. ಎಲ್ಲ ನಮ್ಮ ಪಾರ್ಟಿ ಲೀಡರ್ಸ್ಗೆ ನಾಮಿನೀಸ್ ಎಲ್ರಿಗೂ ಯೂಸ್ ಆಗಲಿ ಅಂತ ಖಂಡಿತವಾಗ್ಲೂ ಅದನ್ನ ನಾವೇ ಫಾಲೋ ಅಪ್ ಮಾಡಿ ಮಾಡಿಸ್ತೀವಿ. ಅದೇನು ಡೌಟ್ ಏನಿಲ್ಲ.